ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಿನ್ನೆ ಯಾದಗಿರಿಯಲ್ಲಿ ರೈಲ್ವೆ ಇಲಾಖೆಯಲ್ಲಿ ಒಬ್ಬ ಉದ್ಯೋಗಿ, ಹಿಂದಿ ಭಾಷಿಕ, ಚೀಟಿ ಕೊಡುವ ಆ ಅಯೋಗ್ಯ 20 ನಿಮಿಷದಿಂದ ಜಂಗಮವಾಣಿಯಲ್ಲಿ ಮಾತಾಡಿಕೊಂಡು ಕಾಲಹರಣ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾನೆ. ದೊಡ್ಡ ಅಯೋಗ್ಯ ಷಂಡ ಅವನು. ಈ ಘಟನೆಯನ್ನ ನಾವು ತೀವ್ರವಾಗಿ, ಖಂಡಾತುಂಡವಾಗಿ, ಘನಘೋರವಾಗಿ ಖಂಡಿಸ್ತಾ ಇದ್ದೀವಿ ಈ ಕೃತ್ಯನ. ಏನು ಈ ಉದ್ಯೋಗ ಏನಿದೆಯಲ್ಲ, ನಾವು ಆವತ್ತಿಂದ ಮೊದಲಿಂದ ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಕರ್ನಾಟಕದ ರೈಲ್ವೆ ಇಲಾಖೆ ಅಧಿಕಾರ ವಿಕೇಂದ್ರೀಕರಣ ಆಗ್ಬೇಕು, ವಿಭಜನೆ ಮಾಡಬೇಕು. ಭಾರತ ಒಕ್ಕೂಟ ಸರ್ಕಾರ ವಿಭಜನೆ ಮಾಡಿಬಿಟ್ಟು ನಮ್ಮ ಕರ್ನಾಟಕ ಸರ್ಕಾರದ ಸುಪರ್ದಿ ಕೊಡ್ಬೇಕು ಅದನ್ನ. ಭಾರತ ಒಕ್ಕೂಟ ಸರ್ಕಾರದಿಂದ ರೈಲ್ವೆ ಇಲಾಖೆ ವಿಭಜನೆ ಮಾಡಿ ನಮ್ಮ ಕನ್ನಡ ದೇಶದ ವ್ಯಾಪ್ತಿಯಲ್ಲಿ ಎಷ್ಟು ರೈಲ್ವೆ ಇಲಾಖೆ ಏನ್ ಬರುತ್ತೋ ಅದೆಲ್ಲ ಸಂಪೂರ್ಣ ಉಸ್ತುವಾರಿ, ನಿರ್ವಹಣೆ, ಅದರ ಮಾಲೀಕತ್ವ ಸಂಪೂರ್ಣ ಕರ್ನಾಟಕ ಸರ್ಕಾರಕ್ಕೆ ವರ್ಗಾವಣೆ ಮಾಡಬೇಕು. ಆ ರೀತಿ ವರ್ಗಾಯಿಸಿದಾಗ ಇಡೀ ನಮ್ಮ ಕನ್ನಡ ದೇಶದಲ್ಲಿ ಎಷ್ಟು ಉದ್ಯೋಗಗಳು ಸೃಷ್ಟಿಯಾಗಿತ್ತೋ ಅಷ್ಟು ಉದ್ಯೋಗಗಳು ನಮ್ಮ ಕನ್ನಡ ಬಂಧುಗಳಿಗೆ ಸಿಗುತ್ತೆ. ಆ ಉದ್ಯೋಗಗಳು ಪಡ್ಕೊಳ್ಳೋಕೆ ನಮ್ಮ ಕನ್ನಡ ಬಂಧುಗಳೇ ಅರ್ಹರು, ಹೊರಗಿನವರಲ್ಲ, ಪರಭಾಷಿಕರಲ್ಲ. ನಾವು ಪರಭಾಷಿಕರ ವಿರೋಧಿಗಳಲ್ಲ. ಇಲ್ಲಿ ನಮ್ಮ ಕನ್ನಡ ದೇಶದಲ್ಲಿ ಪರಭಾಷಿಕರು ಬಂದು ನಮ್ಮ ಸಮಸ್ತ ಕನ್ನಡ ಬಂಧುಗಳ, ಅರ್ಹತೆ ಇರುವ ಕನ್ನಡ ಬಂಧುಗಳ ಉದ್ಯೋಗ ಕಬಳಿಸ್ತಾರಲ್ಲ, ಉದ್ಯೋಗ ಕಬಳಿಸ್ತಾರಲ್ಲ, ಉದ್ಯೋಗ ಕಬಳಿಸ್ಕೊಂಡು ಭ್ರಷ್ಟಾಚಾರ ಮಾಡ್ತಾರಲ್ಲ, ಅದರ ವಿರುದ್ಧ ಇದ್ದೀವಿ ನಾವು. ನಮ್ಮ ಕನ್ನಡಿಗರ ಪರವಾಗಿ, ನಮ್ಮ ಕನ್ನಡ ಬಂಧುಗಳ ಪರವಾಗಿ ನಾವಿದ್ದೀವಿ. ಇಲ್ಲಿ ಏನೇ ಉದ್ಯೋಗ ಸೃಷ್ಟಿಯಾದರೂ ಭಾರತ ಒಕ್ಕೂಟ ಸರ್ಕಾರ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ಸರ್ಕಾರ ಯಾವುದೇ ಆಗಿರಬಹುದು, ಆ ಉದ್ಯೋಗಗಳು ಸಮಸ್ತ ಕನ್ನಡ ಬಂಧು ಉದ್ಯೋಗಗಳು ಸೇರಿದ್ದು, ನಮ್ಮ ಕನ್ನಡಿಗರು ಬಿಟ್ಟು ಪರಭಾಷೆಗೆ ಸೇರಿದ್ದಲ್ಲ. ಅದಕ್ಕೆ ನಮ್ಮ ಕನ್ನಡ ದೇಶ ಪಕ್ಷದಿಂದ ಭಾರತ ಒಕ್ಕೂಟದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ದಯವಿಟ್ಟು, ದಯವಿಟ್ಟು ಪ್ರಧಾನಮಂತ್ರಿ ಅವರೇ, ಅಧಿಕಾರ ವಿಕೇಂದ್ರೀಕರಣ ಮಾಡಿ, ಅಧಿಕಾರ ವಿಕೇಂದ್ರೀಕರಣ ಮಾಡಿ.
ರೈಲ್ವೆ ಇಲಾಖೆ ಏನಿದೆ ಅದನ್ನು ವಿಭಜನೆ ಮಾಡ್ಬಿಟ್ಟು ಇಡೀ ಕರ್ನಾಟಕ ವ್ಯಾಪ್ತಿಯಲ್ಲಿ ಏನ್ ಬರುತ್ತಲ್ಲ, ದಯವಿಟ್ಟು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ವಶಕ್ಕೆ ಕೊಡಿ. ದಯವಿಟ್ಟು ನಾವು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದೀವಿ. ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳೇ, ದಯವಿಟ್ಟು ಈ ನಿಟ್ಟಿನಲ್ಲಿ ಈಗೇನು ಮಳೆಗಾಲದ ಅಧಿವೇಶನ ಏನ್ ಬರುತ್ತಲ್ಲ, ದಯವಿಟ್ಟು ಈ ಅಧಿವೇಶನದಲ್ಲಿ ಈ ಕುರಿತಂತೆ ಒಂದು ಶಾಸನ ಸಿದ್ಧಪಡಿಸಿ, ಶಾಸನ ಸಿದ್ಧತೆ ಮಾಡಿ ಇಡೀ ರೈಲ್ವೆ ಇಲಾಖೆಯನ್ನ ವಶಕ್ಕೆ ಪಡ್ಕೋಬೇಕು ನೀವು. ಕಾನೂನು ತಯಾರು ಮಾಡಿ, ಕಾನೂನು ಸಿದ್ಧತೆಗೊಳಿಸಿ ಇಡೀ ಕರ್ನಾಟಕದ ರೈಲ್ವೆ ಇಲಾಖೆ ವಿಭಜನೆ ಮಾಡ್ಬಿಟ್ಟು ಅದನ್ನ ವಶಕ್ಕೆ ಪಡ್ಕೊಂಡು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಏನೇನ್ ಮಾಡ್ಬೇಕು ಅದ್ರ ತಕ್ಕಂತೆ ಸಿದ್ಧತೆ ಮಾಡ್ಬೇಕಂತ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.